ಈಗಲೂ ಪ್ರಿಂಟಿಂಗ್ ಪ್ರೆಸ್ ಅಂತ ಹೇಳ್ತಾರಲ್ಲ, ಏನಕ್ಕೆ ಕಾರಣ ಏನಂದ್ರೆ ಇದು ಈಗ ಪ್ರೆಸ್ ಆಗಿ ಪ್ರಿಂಟ್ ಆಗ್ತಿತ್ತಲ್ಲ, ಸೊ ಈ ಮೆಕ್ಯಾನಿಸಮ್ ನೋಡಿ ಪ್ರಿಂಟಿಂಗ್ ಪ್ರೆಸ್ ಅಂತ ಅಂತಿದ್ರು. Man is a tool making animal ಅಂತ ನಮ್ಮ ಬೆಂಜಮಿನ್ ಫ್ರಾಂಕ್ಲಿನ್ ಅವ್ರು ಹೇಳಿದ್ದಾರೆ.
Tecnologia! Tecnologia! Tecnologia!
ನಿಂತ್ಕೊಳ್ಳೋಕ್ಕಾಗಲ್ಲ, ತುಂಬಾ ಕಷ್ಟ ಆಗ್ತಿದೆ. ಸೊ ಇದು ಇಲ್ಲಿ ನೋಡಿ, ಯಾವ್ದೋ ಮಾವಿನ ಮಾವಿನ ನಟ್ಟಾಗಿ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಅಯ್ಯೋ, ರಿತಿಕಾ ರಾತ್ರಿ ಬರುತ್ತೆ ಮನೆಗೆ ಹೋಗ. ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ನನ್ನ ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ವಿಶ್ವೇಶ್ವರಯ್ಯ ಮ್ಯೂಸಿಯಂ ಅಲ್ಲಿ ಇದ್ದೀವಿ. ಒಬ್ಬ ಸಾಮಾನ್ಯ ಮನುಷ್ಯ ಸೈನ್ಸಿನ ಬಗ್ಗೆ ತಿಳ್ಕೊಳ್ಳೋದ್ರ ಬಗ್ಗೆ ಇಲ್ಲಿ ನಮ್ಗೆ ಹಲವಾರು ಉದಾಹರಣೆಗಳು ಕಾಣುತ್ತೆ, ಹಲವಾರು ಎಕ್ಸ್ಪೆರಿಮೆಂಟ್ಸ್ ಇದೆ. ನೋಡಿ, ಇಲ್ಲಿ ನಮ್ಗೆ ನೋಡ್ತಿದ್ದಂಗೆ ಡೈನೋಸರ್ ಕಾಣುತ್ತೆ. ಸೊ ನೋಡಿ, ಡೈನೋಸರ್ ಕಣ್ಗುಡ್ಡೆ ಅಲಾಡಿಸ್ತಾ ಇದೆ. ಅಂಡ್ ಈ ಕಡೆ ನೋಡಿದ್ರೆ ನಮ್ಗೆ ರೈಟ್ ಬ್ರದರ್ಸ್ ಅವರ ಏರೋಪ್ಲೇನ್ ಕಾಣುತ್ತೆ. ಅದ್ರದ್ದು ಒಂದು ಪ್ರತಿ ಮಾಡಿದ್ದಾರೆ. ಸೊ ಜನರು ತಿಳ್ಕೊಳ್ಳಿ ಅಂತ ನೈನ್ಟೀನ್ ನಾಟ್ ತ್ರೀ ಅಲ್ಲಿ ಆಗಿರೋ ರೈಟ್ ಬ್ರದರ್ಸ್ ಅವರ ಏರೋಪ್ಲೇನ್ ಇದು. ಸೊ ಅದರ ಪ್ರತಿ ಇದೆ. ಸೊ ಇಲ್ಲಿ ನೀವು ನೋಡಿದ್ರೆ ರೈಟ್ ಬ್ರದರ್ಸ್ ನ ಫ್ಲೈಟ್ ನ ಬಗ್ಗೆ ಇನ್ಫಾರ್ಮೇಶನ್ ಹಾಕಿದ್ದಾರೆ. ಎಷ್ಟು ಅಡಿ ಇತ್ತು, ಎಷ್ಟು ಉದ್ದ ಇದೆ, ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಸಿಗುತ್ತೆ. Man is a tool making animal ಅಂತ ನಮ್ಮ ಬೆಂಜಮಿನ್ ಫ್ರಾಂಕ್ಲಿನ್ ಅವ್ರು ಹೇಳಿದ್ದಾರೆ. ಸೊ ಅದೇ ರೀತಿ ಇಲ್ಲಿ ನಮಗೆ ಮೆಕ್ಯಾನಿಕಲ್ ಪ್ರಿನ್ಸಿಪಲ್ ಡಾಕ್ಯುಮೆಂಟ್ರಿ ಮೆಷಿನರಿ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದ್ರ ನಮ್ಗೆ ಡಿಸ್ಪ್ಲೇ ಮಾಡ್ತಿದ್ದಾರೆ. ಸೊ ಇಲ್ಲಿ ವೇಟ್ ಪುಲ್ಲಿಂಗ್ ಅಥವಾ ಸ್ಟೇರಿಂಗ್ ವೀಲ್ ವೀಲ್ ಮೆಕ್ಯಾನಿಸಮ್ ಬಗ್ಗೆ ತೋರಿಸಿದ್ದಾರೆ. ಸೊ ಈಗ ಪುಲ್ ಮಾಡಿದ್ರೆ ಈಗ ಈ ವೇಟ್ ಮೇಲೆ ಬರುತ್ತೆ, ಹಂಗೆ ಬಿಟ್ರೆ ಕೆಳಗಡೆ ಹೋಗುತ್ತೆ ಅನ್ನೋದ್ರ ಒಂದು ಎಕ್ಸಾಂಪಲ್ ಇದು. ಡಿಫ್ರೆಂಟ್ ಕೈಂಡ್ಸ್ ಆಫ್ ಗೇರ್ಸ್ ಇದೆ ನೋಡಿ, ಗೇರ್ಸ್ ಇದೆ. ನಮ್ಮ ವೆಹಿಕಲ್, ನಮ್ಮ ಗಾಡಿಗಳು ಮುಂದೆ ಹೋಗೋದಕ್ಕೆ ಈ ತರ ಗೇರ್ಸ್ಗಳು ಎಷ್ಟೋ ನೂರಾರು ಸಾವಿರಾರು ಗೇರ್ಗಳು ಇರ್ತವೆ ಒಂದೊಂದು ಗಾಡಿಯಲ್ಲಿ. ಸೊ ಎಲ್ಲ ಮೆಕ್ಯಾನಿಕಲ್ ಪಾರ್ಟ್ಸ್ ನ ಡಿಸ್ಪ್ಲೇ ಮಾಡಿದ್ದಾರೆ. ನಮ್ಗೆ ಇಲ್ಲಿ ಪುಲ್ಲಿಯ ರೆಪ್ರೆಸೆಂಟೇಷನ್ ಇದೆ. ಸೊ ಬಾವಿಯಿಂದ ನೀರ್ ಎತ್ತೋದು ನೀವು ನೋಡಿರ್ತೀರ, ನೀರ್ ಸೇರೋದು ಅಂತಾರೆ ನಮ್ ಕಡೆ ಎಲ್ಲ. ಸೊ ಅದ್ರದ್ದು ಒಂದು ಎಕ್ಸಾಂಪಲ್, ಒಂದ್ ಪುಲ್ಲಿಯಿಂದ ಎಷ್ಟು ವೇಟ್ ಎತ್ಬೋದು ಅನ್ನೋದನ್ನ ತೋರಿಸ್ತಿದ್ದಾರೆ ಇಲ್ಲಿ. ಒಂದೊಂದು ಬಟನ್ ಹತ್ರ ಒಂದೊಂದು ಮೆಕ್ಯಾನಿಸಮ್ ವರ್ಕ್ ಆಗುತ್ತೆ ನೋಡಿ, ಈಗ ವರ್ಕ್ ಆಗುತ್ತೆ ಅನ್ನೋದು ತೋರಿಸ್ತಿದ್ದಾರೆ. ನಮ್ಗೆ ಇಲ್ಲಿ ಚೈನ್ ಡ್ರೈವ್ ಹೆಂಗ್ ಹೋಗುತ್ತೆ ಅಂತ ತೋರಿಸ್ತಿದ್ದಾರೆ. ನೀವು ಓಡಿಸೋ ಸ್ಕೂಟರ್ ಅಲ್ಲಿ, ನೀವು ಓಡಿಸೋ ಸೈಕಲ್ ಅಲ್ಲಿ, ಕಾರ್ಗಳಲ್ಲಿ ಎಲ್ಲಾ ಕಡೆನೂ ಇದು ಬಳಕೆ ಆಗುತ್ತೆ. ಸೊ ಇದು ಚೈನ್ ಮೆಕ್ಯಾನಿಸಮ್ ಹೆಂಗೆ ಅಂತ ತೋರಿಸ್ತಿರೋ ಒಂದು ರೆಪ್ರೆಸೆಂಟೇಷನ್. ಬನ್ನಿ ಹಾಗೆ ಈಗ ಮುಂದೆ ಹೋಗ್ತಾ ಕೆಳಗಡೆ ಹೋಗೋಣ. ಕೆಳಗಡೆ ಇಲ್ಲಿ ಇನ್ನೊಂದು ಜಗತ್ತೇ ಇದೆ. ಸೊ ಬನ್ನಿ ನೋಡೋಣ. ಸೊ ನೋಡಿ, ಈಗ ಅಲ್ಲಿ ಬಾಲ್ ಬರ್ತದೆ, ಅಲ್ಲಿಂದ ಬಾಲ್ ಬಂದು ಇಲ್ಲಿ ಪೂರ ಇಲ್ಲಿಂದ ಪಾಸ್ ಆಗುತ್ತೆ ನೋಡಿ. ಯಾ ನಾನ್ ತಿರ್ಸ್ಬೇಕು ನಾನ್ ತಿರ್ಸ್ಬೇಕು ಅಂತ ರಿತಿಕಾ ಪವರ್ ಹೊಟ್ಟೋಯ್ತು ಪಾಪ. ಓ ಹೋಯ್ತು ನೋಡಿ ಬಾಲ್.
ನೋಡಿ, ಹಾಗೆ ಈ ಕಡೆ ನೀವು ನೋಡಿದ್ರೆ ಇಲ್ಲಿ ನಮ್ಗೆ ಚಂದ್ರಯಾನ ಮೂರು, ಚಂದ್ರಯಾನದ ಒಂದು ರೆಪ್ರೆಸೆಂಟೇಷನ್, ಮೂನ್ ಹೋಗಿ ಲ್ಯಾಂಡ್ ಆದ ರೋವರ್ ನಮ್ಗೆ ಕಾಣುತ್ತೆ ಇಲ್ಲಿ. ಸೊ ಇದೆ ಅದರ ಪ್ರತಿ ಇಲ್ಲಿದೆ. ಜನರು ಚಿಕ್ಕ ಮಕ್ಕಳು ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇಲ್ಲೊಂದು ಒಂದು ಪ್ರತಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಆ ಕಡೆ ಮೂನಿನ ರೆಪ್ರೆಸೆಂಟೇಷನ್ ಇದೆ, ಈ ಕಡೆ ಇಲ್ಲೂ ಇದೆ. ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೂಡ ನಿಮ್ಗೆ ಸಿಗುತ್ತೆ. ಚಂದ್ರಯಾನ ತ್ರೀ ಲ್ಯಾಂಡರ್ ಮತ್ತೆ ರೋವರ್, ಸೊ ಪ್ರಗ್ಯಾನ್ ರೋವರ್ ಬಗ್ಗೆ ಇಲ್ಲಿ ನಿಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ನೋಡಿ, ಇದು ಪ್ರಗ್ಯಾನ್ ರೋವರ್. ಸೊ ಅದರ ಒಂದು ಮಾಡೆಲ್ ಇಲ್ಲಿ ಮಾಡಿದ್ದಾರೆ. ಏನ್ ನೀವು ನೋಡ್ತಿರೋದು ಏನಿದು?
Chandrayaan three.
ಏನಿದು ಚಂದ್ರಯಾನ್ ತ್ರೀ ಅಂದ್ರೆ? ಸೊ ಇದೇನಂದ್ರೆ ಚಂದ್ರ ಅಂದ್ರೇನು?
Moon.
Moon. So Moon ಅಲ್ಲಿ ನಮ್ಮ ಭಾರತದ ಒಂದು ರೋವರ್ ಮತ್ತೆ ಲ್ಯಾಂಡರ್ ಅಂತಾರೆ. ಸೊ ಅದು ಹೋಗಿ ಚಂದ್ರಯಾನದಲ್ಲಿ, ಚಂದ್ರದಲ್ಲಿ ಅಲ್ಲಿ ಹೋಗಿ ಅದ್ರ ಲ್ಯಾಂಡ್ ಆಗಿ ಪ್ರಗ್ಯಾನ್ ರೋವರ್ ಅನ್ನೋದು ಅಲ್ಲಿ ಹೋಗಿ ಅಲ್ಲಿಂದ ಅಲ್ಲಿ ರಿಸರ್ಚ್ ಮಾಡೋದಕ್ಕೆ ನಮ್ಗೆ ಇನ್ಫಾರ್ಮೇಶನ್ ಕಳ್ಸುತ್ತೆ. ಚಂದ್ರಯಿಂದ ಏರಿದ್ಯಾ, ನೀರಿದ್ಯಾ, ಅಲ್ಲಿ ಜನರು ಉಳಿಬೋದಾ ಅಥವಾ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ನಮಗೆ ಕಳ್ಸುತ್ತೆ ಇದರ ಮೂಲಕ. ಸೊ ಅದ್ರದ್ದೊಂದು ರೆಪ್ರೆಸೆಂಟೇಷನ್ ಇದೆ. ನೈನ್ಟೀನ್ ಸಿಕ್ಸ್ಟೀನ್ ವ್ಯಾಗನ್ ಇದು, ನೈನ್ಟೀನ್ ಸಿಕ್ಸ್ಟೀನ್ ಕಾಲದ ವ್ಯಾಗನ್. ವಿಶ್ವೇಶ್ವರ ಮ್ಯೂಸಿಯಂ ಬಂದಿರೋ ಕಾರಣ ಏನಂದ್ರೆ, ನಮ್ಮ ಟ್ಯೂಷನ್ ಹುಡುಗರನ್ನೆಲ್ಲ ಕರ್ಕೊಂಡು ನಮ್ಮ ಗೀತಾ ಮೇಡಮ್ ಅವರು ಒಂದು ಎಜುಕೇಶನ್ ಟ್ರಿಪ್ ತರ ಮಾಡ್ತಿದ್ದಾರೆ. ಸೊ ಎಲ್ಲ ಎಜುಕೇಶನ್ ಪಿಕ್ನಿಕ್, ಮಕ್ಕಳೆಲ್ಲ ಆಡ್ಕೊಂಡು ಎಕ್ಸ್ಪ್ಲೋರ್ ಮಾಡ್ತಾರೆ. ಪಾಪ ಯಾರು ಮಾತು ಕೇಳ್ತಲ್ಲ, ಎಲ್ಲ ಎಲ್ಲ ಹೋಗ್ತಿದ್ದಾರೆ.
ಬಂದು ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಮಕ್ಕಳಿಗೆ ಎಜುಕೇಶನಲ್ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಹಾಗೆ ಸೈಂಟಿಸ್ಟ್ ಗಳು ಏನೇನ್ ಕಂಡು ಹಿಡಿದಿದ್ದಾರೆ ಮತ್ತೆ ಇನ್ಫಾರ್ಮೇಶನ್ ಸಿಗುತ್ತೆ.
ಹಿಂಗ್ ಕಾರ್ ಓಡಿಸಿದ್ರೆ ಆಕ್ಸಿಡೆಂಟ್ ಮಾಡ್ಬಿಡ್ತೀರಾ ನೀವು. ನೋಡಿ, ಡೀಸೆಲ್ ಇಂಜಿನ್ ಹೇಗ್ ವರ್ಕ್ ಆಗುತ್ತೆ ಅಂತ ಇಲ್ಲಿ ತೋರ್ಸ್, ಇಲ್ಲಿ ನೋಡ್ಬೋದು ನಾವು. ಸೊ ನೋಡಿ ಹೇಗ್ ಹೋಗ್ತಿದೆ. ಈಗ ಟರ್ಬೈನ್ ಅಲ್ಲಿ ತಿರುಗಿ ಇಲ್ಲಿ ಪಿಸ್ಟನ್ಸ್ ಗಳು ವರ್ಕ್ ಆಗುತ್ತೆ. ಸೊ ಇದು ಒಂದು ಡೀಸೆಲ್ ಇಂಜಿನ್ ನ ರೆಪ್ರೆಸೆಂಟೇಷನ್. ಎಷ್ಟೆಷ್ಟೆಲ್ಲ ವರ್ಕ್ ಆಗುತ್ತೆ, ಎಷ್ಟೆಷ್ಟು ಪಿಸ್ಟನ್ ಇದೆ, ಎಷ್ಟೆಷ್ಟು ಗೇರ್ಸ್ ಇದೆ ಎಲ್ಲ ನೋಡ್ಬೋದು ನಾವು ಡೀಸೆಲ್. ಅದು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಇರೋ ಟರ್ಬೈನು ಇಲ್ಲಿ ಹಾಕಿ ಆ ಟರ್ಬೈನ್ ತಿರುಗಿದಾಗ ಅಲ್ಲಿಂದ ಜನರೇಟರ್ ಮೆಕ್ಯಾನಿಸಮ್ ಹೋಗಿ ಇಲ್ಲಿಂದ ಎಲೆಕ್ಟ್ರಿಕ್ ಕರೆಂಟ್ ಜನರೇಟ್ ಆಗಿ ಇಲ್ಲಿ ಸ್ಟೋರ್ ಆಗಿ ಸ್ಟೋರ್ ಆಗಿ ಇಲ್ಲೆಲ್ಲ ಇಡೀ ಸಿಟಿಗೆ ಹರಡುತ್ತೆ. ಸೊ ಇದು turbine electric hydro electric power ಅಲ್ಲಿ ಯೂಸ್ ಆಗೋ ಟರ್ಬೈನ್. ಸೊ ಅದರ ಒಂದು ಒರಿಜಿನಲ್ ಪ್ರತಿ ಇಲ್ಲಿ ಇಟ್ಟಿದ್ದಾರೆ. ಸ್ಟೀಮ್ ಇಂಜಿನ್ ಇದು, ಸ್ಟೀಮ್ ಇಂಜಿನ್. ಹಾ, ಸಾಕ್ ಬಿಡಮ್ಮ, ಸಾಕ್ ಬಿಡಮ್ಮ, ಸಾಕ್ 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 ಬಿಡು. ನಾವಿಲ್ಲಿ ವಿಂಡ್ ಎನರ್ಜಿ ಹೇಗ್ ಪ್ರೊಡ್ಯೂಸ್ ಆಗುತ್ತೆ ಅನ್ನೋದನ್ನ ನೋಡ್ಬೋದು. ವಿಂಡ್ ಮಿಲ್ ತಿರುಗಿ ವಿಂಡ್ ಮಿಲ್ ಅಲ್ಲಿ ಬೇರೆ ತರ ಮೋಟ್ ಮೆಕ್ಯಾನಿಸಮ್ ಹೋಗಿ ಅಲ್ಲಿಂದ ಜನರೇಟರ್ ಹೋಗಿ ಸ್ಟೋರ್ ಆಗಿ ಹೋಗುತ್ತೆ ಎಲೆಕ್ಟ್ರಿಕ್ ಕರೆಂಟ್. ಹೌದು. ಸೊ ನೀವೀಗ ನೋಡ್ತಿರೋದು ಪ್ರಿಂಟಿಂಗ್ ಆಗೋ ಮೆಷಿನ್ಗಳು, ಹಳೆ ಕಾಲದ ಪ್ರಿಂಟಿಂಗ್ ಆಗೋ ಮೆಷಿನ್ಗಳು. ಸೊ ನೀವು ಹಳೆ ಕಾಲದಲ್ಲಿ ಈಗಲೂ ಪ್ರಿಂಟಿಂಗ್ ಪ್ರೆಸ್ ಅಂತ ಹೇಳ್ತಾರಲ್ಲ, ಏನಕ್ಕೆ ಕಾರಣ ಏನಂದ್ರೆ ಇದು ಈಗ ಪ್ರೆಸ್ ಆಗಿ ಪ್ರಿಂಟ್ ಆಗ್ತಿತ್ತಲ್ಲ, ಸೊ ಈ ಮೆಕ್ಯಾನಿಸಮ್ ನೋಡಿ ಪ್ರಿಂಟಿಂಗ್ ಪ್ರೆಸ್ ಅಂತ ಅಂತಿದ್ರು.
ಈಗ ತೆಗ್ದು ಇಲ್ಲಿ ಪೇಪರ್ನ ಇಟ್ಬಿಟ್ಟು ಸೊ ಆಮೇಲೆ ಹಿಂಗ್ ಪ್ರೆಸ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ. ಸೊ ಆ ಥರದೊಂದು ಮೆಕ್ಯಾನಿಸಮ್ ಇದು. ದೊಡ್ಡ ಪೆನ್ ಇದು. ಸೊ ನಿಬ್ ನೋಡಿ ಎಷ್ಟು ದೊಡ್ಡದಾಗಿದೆ. ನಿಬ್ ಆದ್ರೆ ಪಾಪ ಇಂಕ್ ಖಾಲಿ ಆಗ್ಬಿಟ್ಟಿದೆ. ವಿಶ್ವೇಶ್ವರ ಮ್ಯೂಸಿಯಂ ಅವ್ರು ನೋಡ್ತಾರೆ, ಇಂಕ್ ರಿಫಿಲ್ ಮಾಡಿರಿ, ನೆಕ್ಸ್ಟ್ ಟೈಮ್ ಬಂದವ್ರು ಬರ್ಕೋತಾರೆ ಬೆರಳ ಮೇಲೆ. ಸೊ ಚೆನ್ನಾಗಿದೆ ಇದೊಂದು. ಡೋರ್ ಲಾಕ್ ಮಾಡು. ಸೊ ಇದು ಹಳೆ ಕಾಲದ ಹ್ಯಾಂಡ್ ಪಂಪ್, ಹ್ಯಾಂಡ್ ಪಂಪಿನ ರೆಪ್ರೆಸೆಂಟೇಷನ್ ಇದೆ ನೋಡಿ. ನಮ್ಮ ಫರಾನ್ ಅವರು ಮತ್ತೆ ರಿತಿಕ್ ಅವರು ಫುಲ್ ಸೈಕಲ್ ಮಾಡ್ತಾವ್ರೆ. ಸೊ ಹಿಂಗ್ ಪಂಪ್ ಆಗಿ ಇಲ್ಲಿಂದ ನೀರು ಬರುತ್ತೆ. ಸೊ ಇದು ಹ್ಯಾಂಡ್ ಪಂಪಿನ ಒಂದು ರೆಪ್ರೆಸೆಂಟೇಷನ್. ಇಲ್ಲಿ ನೋಡಿ, ಇನ್ನೊಂದು ಈ ತರದೊಂದು ಪಂಪ್ ಬರುತ್ತೆ. ಸೊ ನಾವು ತಿರುಗಿದಷ್ಟು ಫೋರ್ಸ್ ಅಷ್ಟು ನೀರ್ ಬೇಗ ಹೋಗಿ ಫೀಲ್ ಆಗುತ್ತೆ ಅಲ್ಲಿ. ಸೊ ಆ ತರ ಇದೆ. ಸೊ ಬ್ಯಾಗ್ ಜಿಪ್ ಅಂತ ಅನ್ಕೊಳ್ಳಿ, ಯಾವ ಜಿಪ್ಪರ್ ಅನ್ಕೊಳ್ಳಿ. ಸೊ ಜಿಪ್ಪಿನ ಒಂದು ರೆಪ್ರೆಸೆಂಟೇಷನ್ ಇದೆ ಇಲ್ಲಿ ನೋಡಿ. ಒಂದು D S L R lens ಇಂದು ಹೇಗೆ ಓಪನ್ ಆಗುತ್ತೆ ಅನ್ನೋದು ರೆಪ್ರೆಸೆಂಟೇಷನ್ ಮಾಡಿದ್ದಾರೆ. ಲೆನ್ಸ್ ಹೇಗೆ ಓಪನ್ ಕ್ಲೋಸ್ ಆಗುತ್ತೆ ಅಂತ, ಸೀಟ್ ಬೆಲ್ಟ್ ಹೆಂಗ್ ಲಾಕ್ ಆಗುತ್ತೆ ಅಂತ. ಈಗ ಯಾವ್ದೋ ಮಗು ತುಂಬಾ ಕಾಟ ಕೊಡ್ತಾ ಇದೆ, ಯಾರು ನೋಡಿದ್ರೆ ಎತ್ಕೊಂಡು ಹೋಗಿ. ಸೊ ಈ ಸೀಟ್ ಬೆಲ್ಟ್ ಇಂದ ಪ್ರೆಸೆಂಟೇಷನ್ ಸಣ್ಣಗೆ ಹೇಳಿದ್ರೆ ಲಾಕ್ ಆಗುತ್ತೆ. ಸೊ ಆ ತರದ್ದು ಇದು. ಸೊ ಅದರ ಮೆಕ್ಯಾನಿಸಮ್. ಫನ್ ಝೋನ್, ಫನ್ ಸೈನ್ಸ್ ಬಂದಿದೀವಿ, ಸೈನ್ಸ್ ಇನ್ ಫನ್. ಸೊ ನೋಡಿ, ಇದು ಏನ್ ಮಾಡ್ಬೇಕಂದ್ರೆ ಹಿಂಗ್ ಇಟ್ಕೊಂಡು ಹಿಂಗ್ ಇಟ್ಕೊಬೇಕು. ಸೊ ಒಂದು ಬಾಲಿಗೆ ಏನಿನ ಈ ಡಿಫ್ರೆನ್ಸ್ ಅಲ್ಲಿ ಹೆಂಗ್ ಹೋಗುತ್ತೆ ನೋಡಿ. ಇಂಥ ಕೋತಿ ಚೇಷ್ಟೆ ಮಾಡೋರು ಇರ್ತಾರೆ. This is square wheel. So square wheel ಇದ್ರೆ ಹೆಂಗೆ ಪಾಸ್ ಆಗೋದು ಅನ್ನೋದು ರೆಪ್ರೆಸೆಂಟೇಷನ್ ಮಾಡಿದ್ದಾರೆ ನೋಡಿ. ಎಲ್ಲ ಕಿತ್ತೇ ಬಿಟ್ರು.
And rain some father Govinda Govinda.
Infinity well. ಹಿಂಗ್ ನೋಡಿದ್ರೆ ಎಷ್ಟೋ ಒಳಗಡೆ ಅಂತ ಅನ್ಕೊಬೇಕು, ಬಟ್ ಇರೋದಿಷ್ಟೇ, ಅದು ಮಿರರ್ ಇರುತ್ತೆ ಒಳಗಡೆ. So this is a science of reflection. So ಇದು ನೋಡಿ ಹೇಗೆ ಅದು ಚೇಂಜ್ ಆಗುತ್ತೆ, ಏರ್ ಕ್ಯಾನನ್ ಅಂತ. ಸೊ ನೋಡಿ, ಅಲ್ಲಿ ಏನು ಶೇಕ್ ಆಗ್ತಿಲ್ಲ, ಈಗ ಹೊರಗಡೆ ಶೇಕ್ ಆಗುತ್ತೆ ನೋಡಿ.
Hello,
You can hear Farhan? Yes Farhan.
ನೋಡಿ voice. I am very fine, how are you? ಹಾ ನೋಡಿ, ಇಲ್ಲಿಂದ ವಾಯ್ಸ್ ಹೇಳಿದ್ರೆ ಅಲ್ಲಿ ಕೇಳಿಸುತ್ತೆ.
ಇವು ಇವೆಲ್ಲ ಇಷ್ಟಿಷ್ಟು ಉದ್ದಾವೆ, ಬಿಡೋದಿಲ್ಲ ಅಂತವೆ.
ನಿಂತ್ಕೊಳಕ್ಕಾಗಲ್ಲ, ತುಂಬಾ ಕಷ್ಟ ಆಗ್ತಿದೆ. ಸೊ ಇದು ಇಲ್ಲಿ ನೋಡಿ, ಯಾವ್ದೋ ಮಾವಿನ ಮಾವಿನ ನಟ್ಟಾಗಿ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ಆಪಲ್, ಕರ್ಬೂಜ ಎಲ್ಲ ನಟ್ಟಾಗಿ ಫಿಕ್ಸ್ ಮಾಡಿದ್ದಾರೆ.
ಗ್ರೀನ್.
ಸೊ ರಿತಿಕಾ ರಾತ್ರಿ ಬರುತ್ತೆ ಮನೆಗೆ ಹೋಗ. ಕನ್ನಡ ಬೇಡ ಬಿಡಿ, ಕನ್ನಡ ಯಾವಾಗಲೂ ಮೇಲಿರ್ಬೇಕು. ಸೊ ಕನ್ನಡ ಏ Nandan Vlogs Kannada. So Nandan Vlogs Kannada subscribe ಮಾಡ್ಕೊಳ್ಳಿ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಥರ್ಡ್ ಫ್ಲೋರ್ ಬಂದ್ರೆ ನಮ್ಗೆ ಸೈನ್ಸ್ ರಿಲೇಟೆಡ್ ಕಂಪ್ಲೀಟ್ ಆಗಿ ಕಾಣುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಡೆಕೋ ಡಿಸೈನ್ ಮಾಡಿದ್ದಾರೆ. ಇನೋವೇಟಿವ್ ಆಗಿ ಒಂದು ಹೊಸ ನ್ಯೂ ಜನರೇಷನ್ ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಅದು ಬಿಟ್ಟು ಇದೊಂದು ಬಾಡಿ ರೆಪ್ರೆಸೆಂಟೇಷನ್ ತೋರಿಸುತ್ತೆ. ಅದಾದ್ಮೇಲೆ ಇಲ್ಲಿ ನಮಗೆ ಕಾರ್ದಿದೆ, ಸೆಲ್ಫ್ ಡ್ರೈವಿಂಗ್ ಕಾರ್ ಬಗ್ಗೆ ಹಾಕಿದ್ದಾರೆ. ಫ್ಲೈಟ್ ಹೋಗಿ, ಸೊ ನೋಡಿ ಇಲ್ಲಿ ಫ್ಲೈಟ್ ಹೆಂಗ್ ಬರುತ್ತೆ ಅಂತ ರೆಪ್ರೆಸೆಂಟೇಷನ್ ಮಾಡಿದ್ದಾರೆ. ಫ್ಲೈಟ್ ಟೇಕ್ ಆಫ್ ಮತ್ತೆ ಲ್ಯಾಂಡಿಂಗ್ ಇಲ್ಲಿ ನಾವು ನೋಡ್ಬೋದು. ಅಂಡ್ ಅದನ್ನ ಬಿಟ್ಟು ಒಂಚೂರು ಹಿಂಗೆ ಮುಂದೆ ಬಂದ್ರೆ ನಮಗೆ we have generations ಬಗ್ಗೆ ಹೇಳಿದೆ. ಅದ್ರ ಜೊತೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೂಡ ಹಾಕಿದ್ದಾರೆ. Laser can be bend. So ಒಂದು ಲೇಸರ್ ಹೆಂಗ್ ಬೆಂಡ್ ಆಗುತ್ತೆ ಅಂತ ತೋರಿಸ್ತಿದ್ದಾರೆ ನೋಡಿ. ನೋಡಿ ನೋಡಿ ಆಗ ಈ ತರ ಕಮ್ಯುನಿಕೇಶನ್ ಮಾಡ್ತಿದ್ರು, ಲೋ ಈ ತರ ತೋರಿಸ್ತಾರೆ. ನೋಡಿ, ಯಾವ್ದು ಸೆಲೆಕ್ಟ್ ಮಾಡ್ತೀವೋ ಅದಕ್ಕೆ ಅಲ್ಲಿ ಸೆಲೆಕ್ಟ್ ಆಗ್ತದೆ. This is a kind of communication message appearing. Output select ಮಾಡೋದು ಆಪ್ಷನ್ ಇದೆ ಅಲ್ಲಿ. ಔಟ್ಪುಟ್ ಸೆಲೆಕ್ಟ್ ಮಾಡ್ಕೋಬೋದು, ಬಟ್ ಹಿಡಿತಾ ಇಲ್ಲ.
Tecnologia! Tecnologia! Tecnologia!
ನೋಡಿ ಹೆಂಗ್ ರೆಕಗ್ನೈಸ್ ಮಾಡ್ತಾ ಇದೆ ನೋಡಿ, ಸೆಲ್ ಫೋನ್ ತೋರಿಸ್ತದೆ. So the world is changing, artificial is changing it. So ಹಾಗೆ we can see the I C U ventilator. ಇಲ್ಲಿ I C you ventilator ಇದೆ, ಹಾಗೆ ವೇರಬಲ್ ಹೆಲ್ತ್ ಕೇರ್ ಇದೆ. ಸೊ ಇಲ್ಲಿ ನೋಡಿ, ನಿಮಗೆ ಒಂದೊಂದು ಗಾ ಒಂದು ಗಾಡಿ ಹೇಗೆ ಅದು ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಫ್ರಮ್ the weld shop ಅಥವಾ ಎಲ್ಲ ತೋರಿಸ್ಬೋದು, ತೋರಿಸುತ್ತೆ ಇಲ್ಲಿ. ಸೊ ಪೇಂಟ್ ಜಾಬ್ ಆಗಿ ಬರುತ್ತೆ, ಇಲ್ಲಿ ಇಂಜಿನ್ ಮೌಂಟಿಂಗು. ಸೊ ಅದನ್ನೆಲ್ಲ ನಾವಿಲ್ಲಿ ನೋಡ್ಬೋದು. ಫೈನಲ್ ಆಗಿ ಒಂದು ರೋಲ್ಸ್ ರಾಯ್ಸ್ ಕಾರಾಗಿ ಬರುತ್ತೆ ನೋಡಿ. Rolls Royce. This is the kind of industry. ಹೀಗೆ ನೋಡಿ, ನಮ್ಮ ಮನೆ ಬೆಕ್ಕಿದೆ, ಅದು ನಮ್ಮ ಪಕ್ಕದ ಮನೆ ಅವ್ರದ್ದು. ಸೊ ಇಲ್ಲಿ ಚೀತಾ ಇದೆ. ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇದೇ ತರ ರಿಯಾಲಿಟಿ ಕಂಟೆಂಟ್ ಸಿಗುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇದನ್ನ ಹೊಡ್ಕೊಂಡಾರೆ ಯಾರು. ಸೊ ಹಿಂಗೆ ಹೋಗ್ತಾ ಇದ್ದೀವಿ.
ಸೊ ನೋಡಿ, ಹ್ಯೂಮನ್ ಬಾಡಿ ಒಳಗಡೆ ಆರ್ಗನ್ಸ್ ಕಾಣುತ್ತಿದೆ. ಓ ನೋಡಿ, ಇದು ಸಕ್ಕತ್ತಾಗಿದೆ. Doctor Pragya Yadav, nasal swabs, cell culture. ಮತ್ತು ಇಲ್ಲಿ ನಿಮಗೆ ಮೈಕ್ರೋಸ್ಕೋಪ್ ಕಾಣುತ್ತೆ. ನೋಡಿ, ಹೀಗೆ B S L A lab unit ಇದು. So this is the lab. ನೋಡಿ, ಇದು bio radiator reactor, bio reactor.